ಚಿಕ್ಕಬಂದರಘಟ್ಟ ಗ್ರಾಮದಲ್ಲಿ ಅದ್ದೂರಿಯಾಗಿ ಎರಡು ಸಾವಿರದ ಐನೂರ ಎಂಬತ್ತೆಂಟನೇ ಬುದ್ಧ ಪೂರ್ಣಿಮೆ ಮತ್ತು ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿ ಆಚರಣೆ. ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿಗೆ ಸೇರಿರುವ ಚಿಕ್ಕಬಂದರಘಟ್ಟ ಗ್ರಾಮದಲ್ಲಿ ಬುದ್ಧ ಪೂರ್ಣಿಮೆ ಮತ್ತು ಅಂಬೇಡ್ಕರ್ ಜಯಂತಿ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡುವ ಮೂಲಕ ಅನೇಕ ಗ್ರಾಮಗಳಿಗೆ ಮಾದರಿಯಾಗಿದೆ. ಇನ್ನು ಕಾರ್ಯಕ್ರಮವನ್ನು ಗಣ್ಯಾತಿ ಗಣ್ಯರಿಂದ ದೀಪ ಬೆಳಗಿಸುವ ಮೂಲಕ ಹಾಗೂ ಅಂಬೇಡ್ಕರ್ ಮತ್ತು ಗೌತಮ ಬುದ್ಧರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅನೇಕ ದಲಿತ ಮುಖಂಡರುಗಳು ಹಾಗೂ ಗಣ್ಯಾತಿ ಗಣ್ಯರಿಂದ ಭಾಷಣವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಪ್ರೊಫೆಸರ್ ಹರಿರಾಮ್, ದಲಿತ ಮುಖಂಡ ಹಾಗೂ ಕೋರ್ಲಪರ್ತಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜನ ನಾಗಪ್ಪ, ಗಂಜಿಗುಂಟೆ ಮಾಜಿ ಅಧ್ಯಕ್ಷರಾದ ಜಿ ನರಸಿಂಹಮೂರ್ತಿ, ಹಾಲಿ ಅಧ್ಯಕ್ಷರಾದ ಕ್ಯಾಸಗೆರೆ ಕೆಎಂ ಮಂಜುನಾಥ್, ಉಪಾಧ್ಯಕ್ಷರಾದ ರೂಪಾ ನರೇಶ್, ದಲಿತ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ತಾತಪಲ್ಲಿ ಚಲಪತಿ, ಜಿಲ್ಲಾ ಸಾಂಸ್ಕೃತಿಕ ಸಂಚಾಲಕರಾದ ಆನಂದ್, ತಿಮ್ಮನಾಯಕನಹಳ್ಳಿ ಎಂಪಿಸಿಎಸ್ ಸಂಘದ ಅಧ್ಯಕ್ಷರಾದ ಟಿವಿ ಮುನಿಯಪ್ಪ, ಚಿಕ್ಕಬಂದರಘಟ್ಟ ಎಂಪಿಸಿಎಸ್ ಅಧ್ಯಕ್ಷರಾದ ನಾರಾಯಣಸ್ವಾಮಿ, ವೇಮಗಲ್ ಮಾಜಿ ಸದಸ್ಯರಾದ ನರಸಿಂಹಮೂರ್ತಿ, ಹಕ್ಕೆಪಿಕ್ಕಿ ಮಾಜಿ ಸದಸ್ಯರಾದ ರಾಂಬಾಬು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಶೋಕ್ ಬಾಬು, ಚಿಕ್ಕಬಂದರಘಟ್ಟ ಗ್ರಾಮದ ನಾಗರಾಜ್, ಮತ್ತೊಬ್ಬ ಸದಸ್ಯರಾದ ವೆಂಕಟರಮಣಪ್ಪ, ಗಂಜಿಗುಂಟೆ ಮುನಿಶಾಮಿರೆಡ್ಡಿ, ಅಂಗಡಿ ಪಾಪಿರೆಡ್ಡಿ, ಚಿಕ್ಕಬಂದರಘಟ್ಟ ದಲಿತ ಮುಖಂಡರುಗಳಾದ ಲಕ್ಕೇನಹಳ್ಳಿ ವೆಂಕಟೇಶ್, ಗ್ಯಾಸ್ ರಮೇಶ್ ಮೂರ್ತಿ, ದೊಡ್ಡ ನರಸಿಂಹಪ್ಪ, ಇನ್ನು ಅನೇಕ ದಲಿತ ಮುಖಂಡರುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು.
ಬೆಳಕಿನಿಂದ ಬೆಳಕಿಗೆ ಸಾಗುವ ಮುಂದೆ, ಬೆಳಕಿನಿಂದ ಬೆಳಕಿಗೆ ಸಾಗುವ ಮುಂದೆ. ಫಲಿಸು ಪ್ರದೀಪ ಹಿಡಿದು ಸುಜ್ಞಾನದಿ ಶೋಭಿಸು ಸರ್ವಜ್ಞತೆ ಪಡೆದು, ಸುಜ್ಞಾನದಿ ಶೋಭಿಸು ಸರ್ವಜ್ಞತೆ ಪಡೆದು, ಸರ್ವೋದಯ ಸುಲಕ್ಷಣ ಸ್ವರೂಪ ಅರಿತು, ಸಹೃದಯಿ ಸನ್ಮತಿಯ ಸದ್ಗತಿಯ ಪಡೆದು, ಸಮರಸದಿ ಮುನ್ನಡೆವ ಸಹೃದಯವ ತೆರೆದು, ಹೃದಯವ ತೆರೆದು, ಮರಳಿ ಮನೆಗೆ ಬುದ್ಧ ನಡೆಗೆ, ಮರಳಿ ಮನೆಗೆ ಬುದ್ಧ ನಡೆಗೆ, ಕತ್ತಲಿಂದ ಬೆಳಕಿಗೆ ನಡೆಯುವ ಹಿಂದೆ, ಬೆಳಕಿನಿಂದ ಬೆಳಕಿಗೆ ಸಾಗುವ ಮುಂದೆ, ಬೆಳಕಿನಿಂದ ಬೆಳಕಿಗೆ ಸಾಗುವ ಮುಂದೆ.
ವರದಿ ನವೀನ್ ಕಿರಣ್, ಚಿಂತಾಮಣಿ.
ಮಾಲಾರ್ಪಣೆ ಮಾಡಲಿದ್ದಾರೆ ಎಲ್ಲ ಗಣ್ಯ ವ್ಯಕ್ತಿಗಳು.
ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ಬುದ್ಧಂ.
ಎರಡ್ ಸಾವಿರದ ಐನೂರ ಅರವತ್ತೊಂಬತ್ತನೇ ಬುದ್ಧ ಪೂರ್ಣಿಮೆ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ರಾಜ್ಯದ ಪ್ರಗತಿಪರ ಚಿಂತಕರಾಗಿರ್ತಕ್ಕಂತಹ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯವಾದಿಗಳು ಆಗಿರ್ತಕ್ಕಂಥ ಹರಿರಾಮ್ ಸರ್ ಅವರೇ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಿರ್ತಕ್ಕಂಥ ಜನ ನಾಗಪ್ಪ ಅವರೇ, ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಚಿಕ್ಕಬಂದರಘಟ್ಟ ಗ್ರಾಮದ ಯುವಕರು ಮತ್ತು ಲಕ್ಕೇನಹಳ್ಳಿ ವೆಂಕಟೇಶ್ ಇವರೆಲ್ಲರೂ ಕೂಡ ಏಪ್ರಿಲ್ ಹದಿನೈದಕ್ಕೆ ಹದಿನಾಲ್ಕಕ್ಕಿಂತ ಮುಂಚೆನೆ, ಒಂದು ವಾರದ ಮುಂಚೆನೆ ಬಂದು ನಮ್ಮ ಚಿಕ್ಕಬಂದರಘಟ್ಟ ಗ್ರಾಮದಲ್ಲಿ ಅಂಬೇಡ್ಕರ್ ಜಯಂತಿ ಮಾಡಬೇಕು, ಅಂಬೇಡ್ಕರ್ ಜಯಂತಿಯನ್ನು ನಾವು ಅದ್ದೂರಿಯಾಗಿ ಮಾಡ್ಬೇಕಂತಕ್ಕಂಥ ಒಂದು ಸಲಹೆ ಕೇಳಕ್ ಬಂದ್ರು ನನ್ನ ಹತ್ರ. ನಾನು ಸ್ವಲ್ಪ ಯೋಚನೆ ಮಾಡಿ, ಅವತ್ತು ಅಂಬೇಡ್ಕರ್ ಜನ್ಮದಿನಾಚರಣೆ ಮಾಡ್ಬೇಕಾದ್ರೆ ಅವತ್ತು ಬೇರೆ ಬೇರೆ ಕಾರ್ಯಕ್ರಮಗಳಿರ್ತದೆ, ಆವತ್ತೇ ನೀವೊಂದು ನಿಮ್ಮ ಗ್ರಾಮದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಸಾಧ್ಯವಾದ್ರೆ ಇನ್ನೊಂದು ಆಲೋಚನೆ ಮಾಡೋಣ. ಯಾಕಂದ್ರೆ ಏ ಹಸುಗಳು ಮಾತಾಡ್ತಾ ಇವಾಗೆಲ್ಲ ಕೂಡ ಫ್ಯಾಷನ್ ಆಗಿ ನಮ್ಮ ಆವಾಗ್ಲೇ ಯಾರೋ ನಮ್ಮ ಮಾತಾಡ್ಬೇಕಾದ್ರೆ ಇವ್ರು ಮಾತಾಡ್ತಾ ಇದ್ರು, ಫ್ಯಾಷನ್ ಆಗಿ ಇವತ್ತು ಆರ್ಕೆಸ್ಟ್ರಾ ಇಟ್ಕೊಂಡು ಬೇರೆ ಬೇರೆ ಡ್ಯಾನ್ಸ್ ಮಾಡ್ಕೊಂಡು ಡಿಜೆ ಇಟ್ಕೊಂಡು ಇವತ್ತು ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂಬೇಡ್ಕರ್ ವಿಚಾರಗಳ ಬಗ್ಗೆ ಮಾತಾಡಲ್ಲ, ಅಂಬೇಡ್ಕರ್ ಯಾಕೆ ನಮ್ಮ ಭಾರತ ದೇಶಕ್ಕೆ ಬೇಕಾಗಿದ್ದಾರೆ ಅಂತ ಮಾತಾಡಲ್ಲ, ಅಂಬೇಡ್ಕರ್ ವಿಚಾರಗಳು ಅವರ ಆಲೋಚನೆಗಳು ಏನಾಗಿತ್ತು ಅಂತಕ್ಕಂಥದ್ದು ಏನು ಮಾತಾಡಲ್ಲ. ಇವತ್ತು ಅಂಬೇಡ್ಕರ್ ಜಯಂತಿ ಅಂದ್ರೆ ಯಾವುದೋ ಒಂದು ಕೋಮದ ವಿರುದ್ಧನೋ ಅಥವಾ ಜಾತಿ ವೈಷಮ್ಯಗಳ ಹೆಚ್ಚು ಮಾಡೋದಕ್ಕೋ ಅಥವಾ ಇನ್ಯಾವುದೋ ಕಾರಣಕ್ಕೋ ಊರುಗಳಲ್ಲಿ ಒಂದು ಅದ್ದೂರಿಯಾಗಿ ಮಾಡೋದು, ಪಟಾಕಿ ಸಿಡಿಸೋದು, ಡಿಜೆ ಹಾಕೋದು, ರಿಕಾರ್ಡ್ ಡ್ಯಾನ್ಸ್ ಮಾಡೋದು, ಇವೆಲ್ಲ ಈ ತರ ಮಾಡೋದ್ರ ಮುಖಾಂತರ ಇವತ್ತು ಫ್ಯಾಷನ್ ಆಗಿ ಒಂದು ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ಬರ್ತಾ ಇದೆ. ಇದು ನಿಜವಾಗ್ಲೂ ಕೂಡ ಒಂದು ದುರಂತನೇ. ಇವತ್ತು ಅಂಬೇಡ್ಕರ್ಗೆ ನಾವು ಎಷ್ಟು ಅವಮಾನ ಮಾಡ್ತಾ ಇದ್ದದ್ದು ಬೇರೆ ಯಾರ ಕಡೆಯಿಂದಲೂ ಆಗ್ತಾ ಇಲ್ಲ. ನಮ್ಮ ಭಾರತ ದೇಶದಲ್ಲೇ ಇವತ್ತು ಅಂಬೇಡ್ಕರ್ಗೆ ತುಂಬಾ ಅವಮಾನ ಆಗ್ತಾ ಇರೋದು. ಬೇರೆ ಕಡೆ ಅವರನ್ನ ಬೇರೆ ಬೇರೆ ರೀತಿ ನೋಡ್ತಾ ಇದ್ದಾರೆ. ಅಮೆರಿಕ ಆಗಿರ್ಬೋದು, ಲಂಡನ್ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಚೀನಾ ಆಗಿರ್ಬೋದು, ಎಲ್ಲಾ ಕಡೆನೂ ಇವಾಗ ಅವರ ಅಸ ಅವರವರ ದೇಶಗಳ ಪಾರ್ಲಿಮೆಂಟ್ಗಳಲ್ಲಿ ಇವತ್ತು ಅಂಬೇಡ್ಕರ್ ಜಯಂತಿಯನ್ನ ಅರ್ಥಪೂರ್ಣವಾಗಿ ಅವ್ರ ಫೋಟೋ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಮಾತ್ರ ನಾವು ಅವರನ್ನ ಏನೋ ಒಂದು ಯಾವುದೋ ಒಂದು ಜಾತಿಗೆ ಸೀಮಿತ ಮಾಡಿ ಬೇರೆ ಒಂದು ಅವರನ್ನ ಅರ್ಥನೇ ಇಲ್ಲದೆ ಇವತ್ತು ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ನಾವೊಂದು ಹುಡುಗರು ಬಂದು ಮಾತಾಡ್ಬೇಕಾದ್ರೆ ನಮ್ಗೊಂಥರ ಆಲೋಚನೆ ಬಂತು, ಯಾಕೆ ಅಂಬೇಡ್ಕರ್ ಇವತ್ತು ಬುದ್ಧ ಧರ್ಮವನ್ನ ಅವರು ಅಪ್ಪಿಕೊಂಡು ಬುದ್ಧ ಧರ್ಮವನ್ನ ಅವರು ಏನು ಕೊನೆಯ ದಿನಗಳಲ್ಲಿ ಬುದ್ಧ ಧರ್ಮವನ್ನ ಸ್ವೀಕಾರ ಮಾಡಿ ಬುದ್ಧ ಬುದ್ಧರಾಗಿ ಅವರು ಸಾವನ್ನಪ್ತಾರೆ. ಯಾಕೆ ಅವರು ಬುದ್ಧರಾಗಿ ಸಾವನ್ನಪ್ಪಿದ್ದಾರೆ ಅಂತಕ್ಕಂಥ ವಿಚಾರಗಳು ಇವತ್ತು ನಾವೆಲ್ಲೋ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲೋ ಅಥವಾ ಅಂಬೇಡ್ಕರ್ ಭವನದಲ್ಲೋ ನಾವು ಕುತ್ಕೊಂಡು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬುದ್ಧ ಜಯಂತಿ ಮಾಡೋದು ಅಥವಾ ನಮ್ಮ ಪ್ರೊಫೆಸರ್ ಸಾಹೇಬರು ಹರಿರಾಮ್ ಸಾಹೇಬ್ರು ಎಲ್ಲ ಕಡೆನೂ ಭಾಷಣ ಮಾಡ್ತಾ ಇರ್ತಾರೆ. ಅವರೆಲ್ಲ ಹೋಗಿ ಅಲ್ಲೆಲ್ಲ ಹೋಗಿ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅವರು ಭಾಷಣ ಮಾಡ್ತಾ ಇರ್ತಾರೆ. ಏನು ಬುದ್ಧರ ಬಗ್ಗೆ ಅಲ್ಲಿ ಸೇರ್ತಕ್ಕಂಥವ್ರು ಎಂತಾರು ಇರ್ತಾರೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಇರ್ತಾರೆ, ದೊಡ್ಡ ದೊಡ್ಡ ಮೇಧಾವಿಗಳಿರ್ತಾರೆ, ದೊಡ್ಡ ದೊಡ್ಡ ಈ ರಾಜ್ಯ ಇರ್ತಕ್ಕಂಥ ಬಂದಿರ್ತಕ್ಕಂಥ ದೊಡ್ಡ ದೊಡ್ಡ ಮೇಧಾವಿಗಳು ಇರ್ತಾರೆ. ಅಲ್ಲಿ ಬುದ್ಧರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಲ್ಲಿ ಬುದ್ಧರ ಬಗ್ಗೆ ಏನಾದ್ರು ಬುದ್ಧ ಯಾಕೆ ಇಷ್ಟೊತ್ತು ನಮ್ಮ ಅವರು ತಿಳುವಳಿಕೆ ಕೊಟ್ಟು ನಮ್ಗೆ ಬುದ್ಧರ ಬಗ್ಗೆ ಅಂತ ಒಂದು ತಿಳುವಳಿಕೆ ನಾನು ಅಲ್ಲಿ ಕೊಡ್ತಾ ಇರ್ತಾರೆ. ಮತ್ತೆ ಅಂಬೇಡ್ಕರ್ ಯಾಕೆ ಬುದ್ಧ ಧರ್ಮನ ಸ್ವೀಕಾರ ಮಾಡ್ತಕ್ಕಂಥ ವಿಚಾರ ಕೂಡ ಅಲ್ಲಿ ಮಾತಾಡ್ತಾ ಇರ್ತಾರೆ. ಅದೆಲ್ಲ ಕೇಳ್ಕೊಂಡಿರ್ತಕ್ಕಂಥ ನಮ್ಮ ಮಹಾನ್ ನಾಯಕರು ನಿಜವಾಗ್ಲೂ ಕೂಡ ಆ ಬುದ್ಧ ಧರ್ಮವನ್ನ, ಅಂಬೇಡ್ಕರ್ ತತ್ವಗಳನ್ನ ಅವ್ರು ಪಾಲನೆ ಮಾಡ್ತಾ ಇದ್ದರ್ತಕ್ಕಂಥ ವಿಚಾರ ನಾವು ತಿಳ್ಕೋಬೇಕು. ಯಾಕಂದ್ರೆ ಇವತ್ತು ನಮಗೆ ಸ್ವತಂತ್ರ ಬಂದು ಈಗಾಗಲೇ ಎಪ್ಪತ್ತೈದು ವರ್ಷ ಮೇಲಾಗಿದೆ. ನಮಗೆ ಸಂವಿಧಾನ ಬರೆದುಕೊಟ್ಟು ಕೂಡ ಎಪ್ಪತ್ತೈದು ವರ್ಷಗಳ ಮೇಲಾಗಿದೆ. ಹಾಗೇನೆ ಅಂಬೇಡ್ಕರ್ ಅವರು ಬುದ್ಧ ಧರ್ಮ ಸ್ವೀಕಾರ ಮಾಡಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸ್ವೀಕಾರ ಮಾಡಿ ಕೂಡ ಅಷ್ಟೇ ವರ್ಷಗಳಾಗಿದೆ. ಇವಾಗ ಬ ಏನು ನಮ್ಗೆ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ವಿಚಾರಗಳೇನಿದೆ, ಅವ್ರು ಕೊಟ್ಟಿರ್ತಕ್ಕಂಥ ಸವಲತ್ತುಗಳೇನಿದೆ, ಮೀಸಲಾತಿ ಏನಿದೆ, ಇವತ್ತು ಮೀಸಲಾತಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅವ್ರು ಕೊಟ್ಟಿರ್ತಕ್ಕಂಥ ಸೌಕರ್ಯಗಳಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹಳ್ಳಿಗಳಲ್ಲಿ ಮಾತಾಡ್ಬೇಕಂತ ಮಾತಾಡ್ಬೇಕಾದ್ರೆ ಅವ್ರು ಏನೇನು ಏನೇನು ಸೌಕರ್ಯಗಳು ಕೊಟ್ಟಿದ್ದಾರೆ, ನಮ್ಗೆ ಹದಿನೆಂಟು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಿದ್ದಾರೆ, ನಮ್ಗೆ ಬೇರೆ ಬೇರೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮಗಳ ಬಗ್ಗೆ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಾವು ಇಷ್ಟು ಎಪ್ಪತ್ತೈದು ವರ್ಷಗಳನ್ನು ಮಾತಾಡ್ತಾ ಇದ್ದೀವಿ. ಆದ್ರೆ ಎಪ್ಪತ್ತೈದು ವರ್ಷಗಳಲ್ಲಿ ಅವ್ರು ಯಾಕೆ ಬೌದ್ಧ ಧರ್ಮನ ಸ್ವೀಕಾರ ಮಾಡಿದ್ದಾರೆ, ಆ ಬೌದ್ಧ ಧರ್ಮದಿಂದ ಏನಾಗ್ಬೇಕಾಗಿದೆ ಅಂತಕ್ಕಂಥದ್ದನ್ನು ಈ ಹಳ್ಳಿ ಮಟ್ಟದಲ್ಲಿ ಯಾರು ಕೂಡ ನಾವು ಯೋಚನೆ ಮಾಡ್ತಾ ಇಲ್ಲ. ಹಾಗಾಗಿ ಒಂದು ಹಳ್ಳಿ ಮಟ್ಟದಲ್ಲಿ ಬೌದ್ಧ ಮತ್ತು ಗೌತಮ ಬುದ್ಧ ಮತ್ತು ಅಂಬೇಡ್ಕರ್ ಬಗ್ಗೆ ಚರ್ಚೆ ಆಗಕ್ಕೆ ಸಾಧ್ಯ ಆಗ್ತದ, ಸಾಧ್ಯ ಆಗುತ್ತ ಅಂತಕ್ಕಂಥದ್ದನ್ನ ಒಂದು ಉದಾಹರಣೆಯಾಗಿ ಇವತ್ತು ಈ ಒಂದು ಕಾರ್ಯಕ್ರಮನ ಹಳ್ಳಿ ಮಟ್ಟದಲ್ಲಿ ಆಯೋಜನೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವೆಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಿಜವಾಗ್ಲೂ ಕೂಡ ಬುದ್ಧರ ಬಗ್ಗೆ ಇಷ್ಟೊಂದು ವಿವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧ ಧರ್ಮ ಸ್ವೀಕಾರ ಮಾಡೋ ಅಷ್ಟೊತ್ತಿಗೆ ಭಾರತ ದೇಶದಲ್ಲಿ ಬೌದ್ಧ ಧರ್ಮ ಇರ್ಲಿಲ್ಲ.
ಯಾಕಂದ್ರೆ ಅಷ್ಟೊತ್ತಿಗೆ ಇಲ್ಲಿರ್ತಕ್ಕಂಥ ಬ್ರಾಹ್ಮಣಶಾಹಿ ವರ್ಗ ಏನಿದೆ, ಆ ಬೌದ್ಧ ಧರ್ಮವನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ರು. ಆ ಬೌದ್ಧ ಧರ್ಮ ವೈಜ್ಞಾನಿಕವಾಗಿ ಭಾರತ ದೇಶಕ್ಕೆ ಎಷ್ಟು ಅವಶ್ಯಕತೆ ಇದೆ, ಭಾರತೀಯರಾಗಿ ಈ ದೇಶದಲ್ಲಿ ಆ ಬೌದ್ಧ ಧರ್ಮವನ್ನ ಸ- ಸ್ವೀಕಾರ ಮಾಡಿ ಬೌದ್ಧ ಧರ್ಮವನ್ನ ಮತ್ತೆ ಪುನರ್ ಸ್ಥಾಪನೆ ಮಾಡಿದರೆ ಇಲ್ಲಿ ಭಾರತ ದೇಶ ಅಶೋಕ ಚಕ್ರವರ್ತಿ ಕಾಲದಲ್ಲಿರ್ತಕ್ಕಂಥ ಒಂದು ವಿಸ್ತಾರವಾಗಿರ್ತಕ್ಕಂಥ ಭಾರತ ದೇಶವನ್ನ ನಿರ್ಮಾಣ ಮಾಡಬಹುದು ಅಂತಕ್ಕಂಥ ಒಂದು ಆಲೋಚನೆ ಅಂಬೇಡ್ಕರ್ ಬಂದಿತ್ತು. ಹಾಗಾಗಿ ಸುಮಾರು ಎರಡ್ ಸಾವಿರದ ಮುನ್ನೂರು ವರ್ಷಗಳಿಂದ ನಾಶ ಆಗಿರ್ತಕ್ಕಂಥ ಬೌದ್ಧ ಧರ್ಮವನ್ನ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸುಮಾರು ಐದು ಲಕ್ಷ ಜನ, ಅದು ಭಾರತೀಯರು, ಬರೀ ದಲಿತರಲ್ಲ, ಬರೀ ಒಂದು ಜಾತಿಯವರಲ್ಲ, ಐದು ಲಕ್ಷ ಜನ ಭಾರತೀಯರು ಅಂಬೇಡ್ಕರ್ ಅನುಯಾಯಿಗಳು ನಾಗ್ಪುರದಲ್ಲಿ ಒಂದು ಬೌದ್ಧ ಭಿಕ್ಷೆ ತೆಗೆದು ತೆಗೆದುಕೊಳ್ಳೋದ್ರ ಮುಖಾಂತರ ತಾನೂ ಸಹ ಬೌದ್ಧರಾಗಿ, ಇದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಇವತ್ತು ನಾವು ಅಂಬೇಡ್ಕರ್ ಅಂದ್ರೆ ಬರೀ ಅವ್ರು ಕೊಟ್ಟಿರ್ತಕ್ಕಂಥ ಮೀಸಲಾತಿಗೆ.
ಎಷ್ಟು ಇಟ್ಕೋಬೇಕು ಅನಗತ್ಯ, ಅದಕ್ಕಿಂತ ಜಾಸ್ತಿ ನಾವು ತಲೆಯಲ್ಲಿ ಇಟ್ಕೊಳ್ಳೋದು ಯಾವಂದ್ರೆ ಅನಗತ್ಯವಾಗಿರುವಂತದನ್ನ. ಅಯ್ಯೋ ಅವ್ನು ಹಿಂಗ್ ಅಂದ್ಬಿಟ್ನಲ್ಲ, ಹಿಂಗ್ ಅಂದ್ಬಿಟ್ನಲ್ಲ, ಅವ್ರು ಹಿಂಗ್ ಮಾತಾಡ್ಕೋತಾರಲ್ಲ, ಇದನ್ನೇ ಯೋಚನೆ ಮಾಡ್ತಾ ಇರ್ತೀವಿ ಹೊರತು ನಾವು ಮುಂದೆ ಹೋಗೋದ್ರ ಬಗ್ಗೆ ಮಾತಾಡೋದೇ ಇಲ್ಲ. ಇರ್ತಿದ್ದಾರೆ. ಉದಾಹರಣೆಗೆ ಭಗವಾನ್ ಬುದ್ಧ ಏನಾದ್ರು ಒಂದ್ ಕಡೆ ಹೋಗಿದ್ದಾರೆ ಅಂದ್ರೆ ಆ ಊರಲ್ಲಿರುವಂತ ಬಹು ಜಾಸ್ತಿ ಏನು ಅಲ್ಲಿದ್ದಂತ ಭಾಗಶಃ ಬ್ರಾಹ್ಮಣ ಸಮುದಾಯಗಳು ಏನ್ ಮಾಡ್ತಾರೆ, ಭಯಂಕರ ಬೈತಾ ಇರ್ತಾರೆ ಬಾಬಾ ಯಾರನ್ನ ಭಗವಾನ್ ಬುದ್ಧರನ್ನ. ಭಗವಾನ್ ಬುದ್ಧರು ಬೆಳಗ್ಗೆನೆ ಭಿಕ್ಷಾಪಾತ್ರೆ ಎತ್ಕೊಂಡು ಮನೆ ಮನೆಗೂ ಹೋಗ್ತಾರೆ. ಮನೆ ಮನೆಗೆ ಹೋದಾಗ ಒಂದು ಬ್ರಾಹ್ಮಣರ ಒಂದು ಮನೆ ಹತ್ರ ಹೋದಾಗ ಆ ಬ್ರಾಹ್ಮಣ ಹೊರಗ್ ಬಂದ್ಬಿಟ್ಟು ಬಾಯಿ ಬಂದಂಗ್ ಬೈತಾ, ಏ ನೀನೊಬ್ಬ ರಾಜನಾಗಿ ಇಲ್ಲಿರೋರ್ನೆಲ್ರನ್ನೂ ಹಾಳು ಮಾಡಕ್ಕೆ ಬಂದಿದ್ಯಾ, ನೀನು ರಾಜನಾಗಿದ್ದವನು, ನೀನ್ ಸನ್ಯಾಸಿ ಆಗೋದಲ್ದಿರ ನೀನ್ ಇವ್ರನ್ನೆಲ್ರನ್ನೂ ಬಿಕ್ಕುಗಳಾಗಿ ಮಾಡಿದ್ಯಾ, ನೀನ್ ಇಲ್ಲ ಸಮಾಜನ ನಾಶ ಮಾಡಕ್ಕೆ ಹುಟ್ಟಿದ್ಯಾ ನೀನು, ನೀವು ಬ್ರಾಹ್ಮಣ ಧರ್ಮನ ಇಲ್ಲ ಅಂತ ಹೇಳ್ತೀಯ ನೀನು ಅಂತ ಹೇಳ್ಬಿಟ್ಟು ಏನೇನ್ ಬೇಕೋ ಅವ್ರ ಬಾಯಿಗೆ ಬಂದಂಗೆಲ್ಲ ಬೈತಾರೆ. ಬುದ್ಧ ಏನು ಮಾತಾಡಲ್ಲ, ಒಂದು ಮಾತು ಕೂಡ ಏನೂ ಮಾತಾಡಲ್ಲ. ಆಮೇಲೆ ಅವ್ನ ಬಾಯಿಗೆ ಬಂದಷ್ಟೆಲ್ಲ ಬೈದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಆವಾಗ ಬುದ್ಧ ಅವ್ರಿಗೆ ಒಂದೇ ಒಂದು, ಸರಿ ನೀವು ಇಷ್ಟೊತ್ತು ಬೈದ್ರಿ, ನಾನು ಒಂದೇ ಒಂದು ಸಣ್ಣ ಪ್ರಶ್ನೆ ಕೇಳ್ತೀನಿ, ನೀವು ಉತ್ತರ ಕೊಡ್ತೀರಾ ಅಂತಾರೆ. ಹ್ಞೂ ಸರಿ ಆಯ್ತು ಕೇಳು ಅಂತಾರೆ. ಆವಾಗ ಒಬ್ರು ಯಾರಾದ್ರೂ ನಿಮ್ ಮನೆಗೆ ಬರ್ತಾರೆ, ನಿಮ್ ಮನೆ ಹತ್ರ ಬಂದು ನಿಮ್ಗೆ ಒಂದು ಉಡುಗೊರೆ ಕೊಡ್ತಾರೆ, ಏನಾದ್ರೂ ಒಂದು ಗಿಫ್ಟ್ ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ, ಆದ್ರೆ ನೀವು ತಗೊಳಲ್ಲ. ಏನೋ ಗಿಫ್ಟ್ ಕೊಡ್ತಾರೆ, ಆದ್ರೆ ನೀವು ಗಿಫ್ಟ್ ತಗೊಳಲ್ಲ. ಯಾರ ಹತ್ರ ಇರ್ತದೆ ಅಂದ್ರೆ ಪ್ರೇಮದ ಒಂದು ಉಡುಗೊರೆ ಕೊಡ್ತಾರೆ, ಉಡುಗೊರೆ ಕೊಡ್ತಾರೆ, ಆದ್ರೆ ನೀವು ಆ ಉಡುಗೊರೆನ ಸ್ವೀಕಾರ ಮಾಡಲ್ಲ. ಸ್ವೀಕಾರ ಮಾಡಿಲ್ಲ ಅಂದ್ರೆ ಅದು ಯಾರ ಹತ್ರ ಇರ್ತದೆ? ಯಾರ ಹತ್ರ ಇರ್ತದೆ? ಯಾರು ತಗೊಂಬಂದಿರ್ತಾರೆ ಅವ್ರ ಹತ್ರನೇ ಇರ್ತದಲ್ವಾ? ಇವಾಗ ನೀವು ಅದೇ ಮಾಡ್ತಾ ಇದ್ದೀರಾ. ಏನಂದ್ರೆ ನೀವು ನನ್ನ ಬೈದ್ರಲ್ಲ, ನೀವೆಲ್ಲ ಬೈದು ಏನೇನು ಬೈದ್ರೋ ಆ ಗಿಫ್ಟ್ನೆಲ್ಲ ನಾನು ತಗೊಂಡ್ಲೇ ಇಲ್ಲ, ನಾನು ಆ ಗಿಫ್ಟ್ನೇ ತಗೊಂಡ್ಲಿಲ್ಲ. ಇವಾಗ ಯಾರ ಹತ್ರ ಇದೆ ಅದು? ನಿಮ್ಮ ಹತ್ರನೇ ಇದೆ ಸ್ವಾಮಿ. ಅಂದ್ರೆ ನೀವು ಏನು ಮಾತು ಏನ್ ನನಗೆ ಬೈಕ್ ಹೋದ್ರಲ್ಲ ಅವೆಲ್ಲನೂ ಅಷ್ಟೇ ನಾನ್ ಸ್ವೀಕಾರ ಮಾಡಿಲ್ಲ, ಹಾಗಾಗಿ ಅದೆಲ್ಲಿದೆ? ನಿಮ್ಮ ಹತ್ರನೇ ಇದೆ, ಜೋಪಾನವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಅಂದ್ರೆ ನಾವು ಒಬ್ಬ ಮನುಷ್ಯ, ನಾವು ವ್ಯಕ್ತಿತ್ವನ ಹೇಗೆ